ಆಗಿದೆ ಸರ್, ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಪರಿಸ್ಥಿತಿ ಎಲ್ಲ ಅವ್ರು ಯಾರು ಗಲಾಟೆ ಮಾಡಿದವ್ರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಏನ್ ತೊಂದರೆ ಇಲ್ಲ. ಆಮೇಲೆ ಗಣೇಶನ ಇಮ್ಮರ್ಸ್ ಮಾಡಿದ್ದಾರೆ. ಆಮೇಲೆ
ಸರ್, ದೊಂಡೆ ಎಲ್ಲ ನಾಲ್ಕೈದು ಕಡೆಗಳಲ್ಲಿ ಸೇಮ್ ಆಗಿದೆ, ಧಾರವಾಡ ಸೇರಿದಂತೆ.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ. ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲಾಗ್ ತಗೊಂಡ್ ಬಂದಂತಲ್ಲಿ ಒಂದು ಸ್ಟ್ಯಾಬಿಂಗ್ ಮಾಡಕ್ ಮಾಡಕ್ ಟ್ರೈ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಕಡೆ ಚಿಕ್ಕ ಮಕ್ಕಳು, ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗಿದಿದ್ದಾರೆ ಗಣಪತಿ ಹೋಗುವಾಗ. ಈ ಥರದ್ದೆಲ್ಲ ಆಗಿದೆ. ಎಲ್ಲ everything is under control, everything is under control.
last time Nagamangala ಗಲಾಟೆ ಆದಾಗ One forty four section ಕೂಡ ಹಾಕಿದ್ದಾರೆ ಈಗ.
ಮಾಡಿದ್ದಾರೆ ಮಾಡಿದ್ದಾರೆ ನಾವು ಎಲ್ಲ ರೀತಿಯ ಕ್ರಮ ತಗೊಳ್, ಜನನೂ ಕೋಆಪರೇಟ್ ಮಾಡಬೇಕಲ್ಲ.
ಪದೇ ಪದೇ ಈ ತರ ಆಗ್ತಾ ಇದೆ.
ನಾವು ಅಪೀಲ್ ಮಾಡ್ಕೊಳ್ತೀವಿ, enough and more police force ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಜನಸಮುದಾಯ ಅವರು ಕೂಡ ಕೋಆಪರೇಟ್ ಮಾಡಬೇಕು, ಎಲ್ಲ ಎರಡು ಸಮುದಾಯದವರು ಕೋಆಪರೇಟ್ ಮಾಡಬೇಕು. ನಮಗೆ ಲಕ್ಷಾಂತರ ಗಣಪತಿಗಳನ್ನ ಇಮರ್ಸ್ ಮಾಡ್ತಾರೆ. ಎಲ್ಲೂ ಕೂಡ ಹೆಚ್ಚಿನ ಗಲಾಟೆಗಳು ಆ ರೀತಿ ಎಲ್ಲ ಆಗಲಿಲ್ಲ. ನಾವು ಚೆನ್ನಾಗಾಗಿದೆಯಲ್ಲಪ್ಪ ಈ ಬಾರಿ ಅಂತ ಅನ್ನುವಾಗ ನಿನ್ನೆ ಮದ್ದೂರಲ್ಲಿ ಆ ಘಟನೆಗಳಾಗಿದೆ. ಒಟ್ಟಾರೆ ಯಾವ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕೋ ಅವ್ರ ಮೇಲೆ ಖಂಡಿತವಾಗಿ ತಗೊಳ್ತೀವಿ ತಗೊಳ್ತೀವಿ ಅವ್ರು ಹೇಳ್ತಾ ಇರ್ತಾರೆ, ಅವರು ಅವ್ರು ಹೋಳು ಹೇಳ್ತಾ ಇರ್ತಾರೆ.
ಬಿಜೆಪಿ ಇದು ಓಲೈಕೆಯ ಪರಿಣಾಮ ಅಂತ ಆರೋಪ ಮಾಡ್ತಾರೆ. ಸರ್, ಈಗ
ಕಳೆದ ಬಾರಿ
ಓವರ್ ಆಲ್ ಕರ್ನಾಟಕದಲ್ಲಿ ಇಂಥ ಗಣೇಶೋತ್ಸವದ ಸಂದರ್ಭದಲ್ಲಿ ಕಮ್ಯುನಲ್ ಇಶ್ಯೂಸ್ ಆಗ್ತವೆ ಸರ್, ಏನ್ ಡೈರೆಕ್ಷನ್ ಕೊಟ್ಟಿದ್ದೀರಾ ಸರ್?
ನಾ ಎಲ್ಲ ಎಲ್ಲ ನೋಡಿ, ನಾವೆಲ್ಲ ಎಲ್ಲ ರೀತಿಯ ಕ್ರಮವನ್ನು ಕೂಡ ಮೊದಲೇ ತಗೊಂಡಿದ್ದೀವಿ. ನಾವೆಲ್ಲ ಸಬ್ ಮೀಟಿಂಗ್ಗಳು ಮಾಡಿ ಯಾವ್ಯಾವ ಜಿಲ್ಲೆನಲ್ಲಿ ಸೆನ್ಸಿಟಿವ್ ಆಗಿ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಅಲ್ಲಿಗೆ ಫೋರ್ಸ್ಗಳು ಡಿಪ್ಲಾಯ್ ಮಾಡಿ, ಇಡೀ ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಏನು ಫೋರ್ಸ್ ಇದೆ, ಕೆ ಎಸ್ ಆರ್ ಪಿ ಇರ್ಬೋದು, ರೆಗ್ಯುಲರ್ ಪೊಲೀಸ್ ಇರ್ಬೋದು, ನಾವು ಬೇರೆ ಜಿಲ್ಲೆಗೆ ಡಿಪ್ಲಾಯ್ ಮಾಡಿಲ್ಲ. ಆಯಾಯ ಜಿಲ್ಲೆ ಫೋರ್ಸ್ ಅನ್ನ ಅಲ್ಲಲ್ಲೇ ಇಟ್ಟಿದ್ದೀವಿ. ಇದು ಹೊಸದಾಗಿ. ಆಮೇಲೆ ಎಲ್ಲಾ ಡಿಸ್ಟ್ರಿಕ್ಟ್ಗಳಿಗೂ ಸೀನಿಯರ್ ಆಫೀಸರ್ಸ್ ಕಳಿಸಿದೀವಿ ಇಲ್ಲಿಂದ. A D G P level ಅವ್ರನ್ನ, I G level ಅವ್ರನ್ನ, ಅವ್ರನ್ನೆಲ್ಲ ಸೀನಿಯರ್ ಆಫೀಸರ್ಸ್ನೇ ಕಳಿಸಿದ್ವಿ ನಾವು. ಈ ಸರಿ ಬಹಳ ಎಚ್ಚರಿಕೆಯಿಂದ, ಯಾಕೆಂದ್ರೆ ಒಂದು ಗಲಾಟೆ ಆಗಬಾರ್ದು ಅಂತೇಳಿ ಆ ರೀತಿನೇ ಆಗಿದೆ. ಈ ರೀತಿ ಒಂದು ಒಂದೆರಡು ಮೂರು ಸಣ್ಣ ಗಲಾಟೆಗಳಾಗಿರ್ತಕ್ಕಂಥದ್ದನ್ನ ಈಗಾಗಲೇ ಸೂಕ್ತವಾದಂತ ಕ್ರಮ ತಗೊಂಡಿದ್ದೇವೆ.
ಸರ್, ಈಗ ಸಹಜ ಸ್ಥಿತಿ ಬಂದಿದೆ ಮದ್ದೂರು
ಎಲ್ಲ ಸರ್, ಏನ್ ತೊಂದರೆ ಇಲ್ಲ.
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಅಲ್ಲಿ
ಕೂಡ ಹಾಕಿದ್ದಾರೆ.
ಅದೆಲ್ಲ ಪ್ರಿಕಾಷನರಿಗೆಲ್ಲ ಮಾಡ್ಬೇಕಲ್ಲ ಪೊಲೀಸ್ನವರು.
ಜಾರಿಯಲ್ಲಿದೆ ಈಗ.
ಏನ್ ಪ್ರಿಕಾಷನರಿಯಾಗಿ ಏನ್ ಬೇಕು, ಒನ್ ಫಾರ್ಟಿ ಫೋರ್ ಆಗ್ಲಿ, ಬೇರೆ ಬೇರೆ ರೀತಿಯಲ್ಲಿ ಏನ್ ಕ್ರಮ ತಗೋಬೇಕು ಎಲ್ಲ ಮಾಡ್ತಾರೆ. ಅದನ್ನ ಎಸ್ಕಲೇಟ್ ಆಗೋದಕ್ಕೆ ಬಿಡೋದಿಲ್ಲ.
ಮೈ
ಪ್ರತಿಭಟನೆ
ಆಯ್ತು ಬಿಡ್ರಿ, ಅದು ಬೇರೆ ಇನ್ನೇನ ಕೇಳ್ರಿ.
ಸರ್ ಸರ್ ಈಗ ಮೈಸೂರು ಮಾದರಿಯಲ್ಲಿ ತುಮಕೂರು ದಸರಾ ಏನೋ ಮಾಡ್ತಾ ಇದಾರಂತೆ, ಎಲಿ ಟೂರಿಸಂ, ಪಂಜಿನ ಕವಾಯತು ಅಂತ. ಏನ್ ಸರ್ ವಿಶೇಷತೆ?
ಏನ್ ಸರ್
ವಿಶೇಷತೆ ಏನಿಲ್ಲ, ಊರ ಹಬ್ಬ, ದಸರಾ ಹಬ್ಬ.
ಈ ಸಲ ಸ್ಪೆಷಲ್ ಇದೆ?
ನಮ್ಮಲ್ಲಿ ಮಾರ್ನಾಮಿ ಅಂತೀವಿ, ಮಹಾನವಮಿನ ನಮ್ಮ ಹಳ್ಳಿನಲ್ಲಿ ಕರೆಯೋದು ಮಾರ್ನಾಮಿ ಅಂತ.
ಹಾ,
ಆ ಹಬ್ಬ ಮಾಡ್ತೀವಿ, ಹನ್ನೊಂದು ದಿವಸನೂ ಮಾಡ್ತೀವಿ.
ಅಲ್ಲ ಸರ್,
ಕಳೆದ ವರ್ಷ ದಸರಾ ತುಮಕೂರು ದಸರಾ ಅಂತ ಮಾಡಿದ್ವಿ. ಈ ವರ್ಷ ಎರಡನೇ ವರ್ಷ, ಅದಕ್ಕೆ ಅದಕ್ಕೆಲ್ಲ ಪ್ರೋಗ್ರಾಮ್ಸ್ಗಳನ್ನ ಮಾಡಿದ್ದೀವಿ. ಮೈಸೂರಲ್ಲಿ ಯಾವ ರೀತಿ ಆಗುತ್ತೋ ಅದೇ ರೀತಿ ತುಮಕೂರಲ್ಲಿ ಕೂಡ ಮಾಡೋದು ಅಂತೇಳಿ ಮಾಡ್ತಾ ಇದ್ವಿ.
ಹೆಲಿ ಟೂರಿಸಂ, ಹೆಲಿ ಹೆಲಿ ರೈಡ್ ಅಂತ ಏನೋ
ಆ ಅದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಇದೆ, ಅದನ್ನೆಲ್ಲ ಮಾಡ್ತೀವಿ.
ಸರ್ ಈಗ ಸರ್.
ನೀವು ಬನ್ನಿ, ದಯವಿಟ್ಟೆಲ್ಲ ಬನ್ನಿ ತುಮಕೂರಿಗೆ.
ರಾಜಕೀಯವಾಗಿ ಏನಾದ್ರು ಸ್ವಲ್ಪ ಮಹತ್ವ ಪಡ್ಕೊಳ್ಳುತ್ತೆ ಸರ್?
ರಾಜಕೀಯಕ್ಕೆ ಅದಕ್ಕೂ ಸಂಬಂಧ ಇಲ್ಲ. ಊರ ಹಬ್ಬ, ಎಲ್ಲರನ್ನೂ ಸೇರಿಸ್ಕೊಂಡು, ಎಲ್ಲ ಪಕ್ಷ, ಎಲ್ಲ ಜಾತಿ, ಎಲ್ಲ ಧರ್ಮ ಎಲ್ಲರನ್ನೂ ಸೇರಿಸ್ಕೊಂಡು ಊರ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಇದರಲ್ಲಿ ಯಾವ ರಾಜಕಾರಣನೂ ಇಲ್ಲ.